ಸಂಸ್ಥೆ ನಮ್ಮ ವೀರಲೋಕ. ಹಿರಿಯರು ಕಿರಿಯರು ಹೊಸಬರೆನ್ನದೆ 140ಕ್ಕೂ ಹೆಚ್ಚು ವೈವಿಧ್ಯಮಯ ಕೃತಿಗಳನ್ನು ಕನ್ನಡ ಓದುಗರ ಮಡಿಲಿಗೆ ಅರ್ಪಿಸುತ್ತಾ ಬಂದಿದೆ. ಅವುಗಳಲ್ಲಿ 50ಕ್ಕೂ ಹೆಚ್ಚು ಮರುಮುದ್ರಣಗಳಾಗಿವೆ. ವರ್ಷಗಳು ಮೂರಾದರೂ ಹೆಜ್ಜೆಗಳು ಹತ್ತಾರಿವೆ. "Where food meets knowledge" ಎನ್ನುವ ಉಕ್ತಿಯೊಂದಿಗೆ ಬಿಬಿಸಿ ಶುರು ಮಾಡಿದ್ದು, ಸ್ವಿಗ್ಗಿ, ಝೊಮ್ಯಾಟೊ ಸ್ಪೀಡ್ನಲ್ಲಿ ಬುಕ್ ಡೆಲಿವರಿ ಮಾಡಲು ಬುಕ್ ಬಾಯ್ ಪರಿಚಯಿಸಿದ್ದು, ಗ್ರಾಮೀಣ ಪ್ರತಿಭೆಗಳಿಗಾಗಿ ದೇಸಿ ಜಗಲಿ ಕಥಾ ಕಮ್ಮಟ ಆಯೋಜಿಸಿದ್ದು, 12,000ಕ್ಕೂ ಹೆಚ್ಚು ಪುಸ್ತಕಗಳು ಒಂದೇ ಸೂರಿನಡಿಯಲ್ಲಿ ಸಿಗುವಂತೆ ವೀರಲೋಕ ಬುಕ್ಸ್.ಕಾಮ್ ವೆಬ್ಸೈಟ್ ಆರಂಭಿಸಿದ್ದು, ಕನ್ನಡ ಪುಸ್ತಕಗಳು ದೈನಂದಿನ ಭಾಗವಾಗಬೇಕೆಂದು ಕಿರಾಣಿ ಅಂಗಡಿ, ಬೇಕರಿ, ಬಟ್ಟೆ ಅಂಗಡಿ, ಮೆಡಿಕಲ್ ಸ್ಟೋರ್ಗಳಲ್ಲಿಯೂ ಪುಸ್ತಕಗಳು ಸಿಗುವಂತೆ ಮಾಡಿದ್ದು, ಕಾಲೇಜು ವಿದ್ಯಾರ್ಥಿಗಳಿಗೆ ನೆರವಾಗುವಂತಹ ಕನ್ನಡ ಕೃಷಿ ಯೋಜನೆ, ಹೊಸ ವರ್ಷವನ್ನು ಪುಸ್ತಕಗಳೊಟ್ಟಿಗೆ ಬರಮಾಡಿಕೊಳ್ಳುವ ಸಾಹಿತ್ಯ ಬಂಧನ, ಹೊಸ ಕಥೆಗಾರರನ್ನ ಮುನ್ನೆಲೆಗೆ ತರುವ ಕಥಾ ಸಂಕ್ರಾಂತಿ ಮತ್ತು ನವತಾರೆ ಯೋಜನೆ, 5, 10 ಕೃತಿಗಳನ್ನು ಒಟ್ಟಿಗೆ ಬಿಡುಗಡೆ ಮಾಡಿ ಸಾಂಪ್ರದಾಯಿಕ ಪುಸ್ತಕ ಬಿಡುಗಡೆಯ ಶೈಲಿಯನ್ನೇ ಮೀರಿದ ಹೊತ್ತಿಗೆ ದಿಬ್ಬಣ ಕಾವ್ಯಕ್ರಮ, ಸಾಹಿತ್ಯ ಯುಗಾದಿ ಕಾರ್ಯಕ್ರಮಗಳು, ಹೊಸ ಕೃತಿಗಳನ್ನು, ಕೃತಿಕಾರರನ್ನು ಪರಿಚಯಿಸುವ ಪುಸ್ತಕತೆ ಮತ್ತು ಜಸ್ಟ್ ಮಾತ್ ಮಾತಲ್ಲಿ ವಿಶೇಷ ಕಾರ್ಯಕ್ರಮಗಳು, ವಿನೂತನವಾಗಿ ಪುಸ್ತಕ ಬಿಡುಗಡೆಗೊಳಿಸುವ ವೀರಲೋಕ ಪ್ರೋಮೋ ಕಾನ್ಸೆಪ್ಟ್, ಅತಿ ಹೆಚ್ಚು ಬಹುಮಾನ ಮೌಲ್ಯದ ಕಥೆ, ಕವಿತೆ, ನಾಟಕ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದು, ಓದುಗರು, ಲೇಖಕರು, ಪ್ರಕಾಶಕರು, ವಿತರಕರು ಹಾಗೂ ಪುಸ್ತಕ ಮಾರಾಟಗಾರರಿಗೆ ಸೇತುವೆಯಾಗಿ ಪುಸ್ತಕ ಸಂತೆ ಎಂಬ ಬೃಹತ್ ಮೇಳವನ್ನು ಆಯೋಜಿಸಿ 2 ಲಕ್ಷ ಓದುಗರನ್ನು ಒಂದೆಡೆ ಸೇರುವಂತೆ ಮಾಡಿದ್ದನ್ನು ಸೇರಿ ಇನ್ನೂ ಹಲವಾರು ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ವೀರಲೋಕ ಬುಕ್ಸ್ ಯಶಸ್ವಿಯಾಗಿ ನಡೆಸಿಕೊಟ್ಟಿದೆ. ಇನ್ನಷ್ಟು ದೃಢವಾದ ಹೆಜ್ಜೆಗಳನ್ನಿಡುವ ಭರವಸೆಯಾಗಿ ನೀವೆಲ್ಲರೂ ಜೊತೆಗಿರಿ. ನಮಸ್ಕಾರ.